ಆಗಸ್ಟ್ ಹದಿನೈದು ಸ್ವತಂತ್ರೋತ್ಸವನ ನಾವು ಇಡೀ ದೇಶದೆಲ್ಲೆಡೆ ಆಚರಿಸ್ತಾ ಇದ್ದೀವಿ. ಆದ್ರೆ ಹ- ಆಗಸ್ಟ್ ಹದಿನಾಲ್ಕು ಅಷ್ಟೇ ಒಂದು ಕರಾಳವಾದ ದಿನ. ನೀವು ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದ್ರೆ ಒಂದು ಅಖಂಡ ಭಾರತ ಅನ್ನೋ ಒಂದು ಕಾನ್ಸೆಪ್ಟ್ ನ ನಾವೆಲ್ಲರೂ ಮರ್ತಿದ್ದೇವೆ. ಅಂದ್ರೆ ಭಾರತ ಅನ್ನೋದು ಕೇವಲ ಇವತ್ತು ಭೌಗೋಳಿಕವಾಗಿ ಒಂದು ಬೌಂಡ್ರಿ ಇರುವಂತಹ, ಏನ್ ನಾವು ಬೌಂಡ್ರಿ ನೋಡ್ತೀವಲ್ಲ ನಮ್ಮ ಒಂದು ಮ್ಯಾಪ್ಸ್ ಗಳಲ್ಲಾಗಿರ್ಲಿ ಅಥವಾ ಧ್ವಜದ ಒಂದು ವಿಸ್ತರಣೆಗಳಲ್ಲಾಗಿರ್ಲಿ, ಆ ತರದ ಅಲ್ಲದೆ ನಮ್ಮ ಸಂಸ್ಕೃತಿ, ನಮ್ಮ ಸಮಾಜ, ನಮ್ಮ ತನ ಅನ್ನೋದು ಅಲ್ಲಿ ಅಫ್ಘಾನಿಸ್ತಾನ್ ಅಂತ ಇವತ್ತೇನಿದೆ ಅಲ್ಲಿ ಅವತ್ತಿನ ಗಾಂಧಾರದಿಂದ ಹಿಡಿದು ಇಲ್ಲಿನ ಶ್ರೀ ಶ್ರೀಲಂಕಾವರೆಗೂ ಮತ್ತು ಈ ಕಡೆ ಇರಾನ್ ಇರಾನ್ ಬಾರ್ಡರ್ ಇವತ್ ನಾವೇನಂತೀವಿ, ಈ ಸಿಂಧೂ ನಾಗರಿಕ ಪರಂಪರೆ ಎಲ್ಲಿ ಹುಟ್ಟಲ್ಲ ಅಲ್ಲಿಂದ ಹಿಡಿದು ಆ ಕಡೆ ಮಯನ್ಮಾರ್, ಬರ್ಮಾ, ಆ ಒಂದು ಹಿಮಾಲಯ ಪರ್ವತದ ತುತ್ತ ತುದಿಗಳಿಂದ ಆ, ಹಿಂದೂ ಮಹಾಸಾಗರದವರೆಗೆ ನಾವು ಅಖಂಡ ಭಾರತವನ್ನ, ನಮ್ಮ ಭಾರತ, ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಗಳಿರುವಂತಹ ಭೂಮಿ, ನಾವು ಏನ್ ಆಚಾರ ಮಾಡ್ತೀವಿ, ನಮ್ಮ ಪೂರ್ವಜರು ಎರಡ್ ಸಾವಿರದ ವರ್ಷ, ಎರಡು ವರ್ಷ, ಎರಡೂವರೆ ಸಾವಿರ ವರ್ಷಗಳಿಂದ ಏನು ಒಂದು ಇತ್ತಲ್ಲ ಆ ಒಂದು ನಾಗರಿಕ ವಿಚಾರಗಳನ್ನ ನಾವು ಮರಿತಾ ಇವತ್ತು ಕೇವಲ ನಾವು ಒಂದು ಬೌಂಡ್ರಿ ಹಾಕೊಂಡಿದ್ದೀವಿ. ಆ ಬೌಂಡ್ರಿ ಇರಬಾರ್ದು. ನಮ್ಮ ಗುರಿ ಆ ಭಾರತೀಯತೆ ನಾವು ಉಳಿಸ್ಬೇಕು. ಭಾರತೀಯತ್ವನ ನಾವೆಲ್ಲರೂ ಜೋಡಿಸ್ಕೊಂಡು ಮುನ್ನ ಮುನ್ನಡೆಬೇಕು ನಾಳೆಯ ಭರವಸೆ ಮತ್ತು ಸುಧಾರಣೆಗೆ ಅಂತ. ನಮ್ಮ ಸಂಸ್ಥೆಯ ಒಂದು ಟ್ಯಾಗ್ ಲೈನ್ ಇರೋದೇ ಭರವಸೆ ಮತ್ತು ಸುಧಾರಣೆ, ಐಸಿರಿ ಫೌಂಡೇಶನ್. ಹಾಗಾಗಿ ನಾವು ಈ ಆಗಸ್ಟ್ ತಿಂಗಳು ಏನು ವಿಶೇಷವಾಗಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ಆಗಸ್ಟ್ ಒಂದನೇ ತಾರೀಕು ನಿಮ್ಮೆಲ್ಲರಿಗೂ ಗೊತ್ತು, ನಾವು ಹರ್ ಘರ್ ತಿರಂಗ ಅಭಿಯಾನಕ್ಕೆ ಚಿಕ್ಕಮಗಳೂರಿನಲ್ಲಿ ಮೊದಲು ನಾವೇ ಒಂದು ಚಾಲನೆ ಕೊಟ್ಟಿದ್ದು. ಅದೊಂದು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಆ ಒಂದು ಆಗಸ್ಟ್ ಒಂದು ನಾವು ಹರ್ ಘರ್ ತಿರಂಗ ಮಾಡಿದ್ವಿ. ಮೂವತ್ತು ದಿನಗಳ ಕಾಲ ಮೂವತ್ತು ಸ್ವತಂತ್ರ ಹೋರಾಟಗಾರರ ಬಗ್ಗೆ ವಿಚಾರ ಸಂಕಿರಣವನ್ನ ನಮ್ಮ ಐಸಿರಿ ಟುಡೇ ಚಾನೆಲ್ ಅಲ್ಲಿ ಪ್ರತಿನಿತ್ಯ ಮಾಡ್ತಾ ಇದೀವಿ. ಇದು ಯಾವ ಸ್ವತಂತ್ರ ಹೋರಾಟಗಾರರಂದ್ರೆ ಪಠ್ಯ ಪುಸ್ತಕದಲ್ಲಿ ಇಲ್ದಂತಹ ಸ್ವತಂತ್ರ ಹೋರಾಟಗಾರರು, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಾದ್ಮೇಲೆ ಇವತ್ತು ನಾವು ಅಖಂಡ ಭಾರತ ಸಂಕಲ್ಪೋತ್ಸವ ಮಾಡ್ತಾ ಇದೀವಿ. ನಾಳೆ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಯಿಂದ ಡಿ ಸಿ ಆಫೀಸ್ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾ ಮೈದಾನದ ಹತ್ರ ಇರುವಂತಹ ಅಲ್ಲಿಂದ ಐಸಿರಿ ರೈಡ್ ಫಾರ್ ನೇಷನ್ ಅಂತ ಒಂದು ದೇಶಭಕ್ತಿ, ದೇಶ ಪ್ರೇಮದ ಪ್ರಜ್ಞೆಯನ್ನ ನಾವೆಲ್ಲರೂ ಮೂಡಿಸ್ಬೇಕು ಅಂತ ಐಸಿರಿ ರೈಡ್ ಫಾರ್ ನೇಷನ್ ಜಿಲ್ಲಾಧಿಕಾರಿ ಕಚೇರಿಗಳಿಂದ ಅಲ್ಲಿಂದ ಹೋಗಿ I G road, M G road, ಆಮೇಲೆ ಕೋಟೆ, ಹಿರೇಮಗಳೂರು, ಕಲ್ಯಾಣ್ ನಗರ, ನರ್ಗುಡ್ನಳ್ಳಿ, ಏಟಿ ಸರ್ಕಲ್, ಕಣಿವೆ ಕೆಳಗಡೆ ಹಾಗೂ ಹಿರೇಗೌಜ, ಸಕ್ರಾಪಟ್ಟಣದಲ್ಲಿ ಮುಕ್ತಾಯಗೊಳ್ಳಲಿದೆ.